ಹಲೋ, ನಮಸ್ತೆ ಗೆಳೆಯರೇ, ಗುಡ್ ಮಾರ್ನಿಂಗ್ ಗೆಳೆಯರೇ. ಶ್ರೀ ಮಂಜುನಾಥ ಸ್ವಾಮಿ ಬೆಣ್ಣೆ ದೋಸೆ hotel, KR market ರಸ್ತೆ. ಬೆಣ್ಣೆ ದೋಸೆ, ಖಾಲಿ ದೋಸೆ, ಓಪನ್ ದೋಸೆ ಮತ್ತು ಮಸಾಲ ದೋಸೆ. ಇವರಲ್ಲಿ ಬೆಣ್ಣೆ ಹಾಕಿರುವ ಓಪನ್ ಸ್ಪೆಷಲ್ ಆಗಿದೆ. ದೋಸೆ ತುಂಬ ಚೆನ್ನಾಗಿ ಕ್ಲೀನಾಗಿ ಇವರಲ್ಲಿ ಸಿಗುತ್ತದೆ. ಇವರು ಮತ್ತು ತುಂಬ ಸ್ವಚ್ಛತೆ ಕಾಪಾಡಿಕೊಳ್ಳುತ್ತಾರೆ. ಇವರ ಹತ್ರ ಮತ್ತು ಪಾರ್ಸಲ್ ಸೌಲಭ್ಯವಿದೆ. ಚೆನ್ನಾಗಿ ಕ್ಲೀನಾಗಿ ಇವರ ಕ್ಲೀನೆಸ್ ಚೆನ್ನಾಗಿದೆ. ಮತ್ತು ಕುಡಿಯಲು ಬಳಸುವ ನೀರು ಫಿಲ್ಟರ್ದಿಂದ ತರಲಾಗಿದೆ. ದೋಸೆಯ ಬೆಲೆ ಕೂಡ ತುಂಬ ಚೆನ್ನಾಗಿದೆ ಮತ್ತು ಕಡಿಮೆ ಆಗಿದೆ. ಎಲ್ಲ ನನ್ನ ದಾವಣಗೆರೆ ಗೆಳೆಯರೇ, ಒಮ್ಮೆ ಭೇಟಿ ಕೊಡಿ. KR market ರಸ್ತೆ, ದಾವಣಗೆರೆ. ನಾನು ಕೂಡ ಖಾಲಿ ದೋಸೆ, ಬೆಣ್ಣೆ ದೋಸೆ, ಓಪನ್ ದೋಸೆ, ಮಸಾಲ ದೋಸೆ ಮತ್ತು ಮಸಾಲ ಬೆಣ್ಣೆ ಓಪನ್ ದೋಸೆ ಟೇಸ್ಟ್ ಮಾಡಿದೆ. ತುಂಬ ಚೆನ್ನಾಗಿದೆ ಮತ್ತು ತುಂಬ ಕ್ಲೀನಾಗಿ ಇಟ್ಟುಕೊಂಡಿದ್ದಾರೆ. ಮಾಲೀಕರಾದ ಮಂಜುನಾಥ್ ಮತ್ತು ಸಂತೋಷ್ ಇವರಿಬ್ಬರು ಕೂಡ ಒಳ್ಳೆಯ ಕಸ್ಟಮರ್ ಸರ್ವಿಸ್ ಕೊಡುತ್ತಾರೆ.